ಅದು ನೋಡಿ, ಅವತ್ತಿನ ದಿವಸ ಡ್ರೈವರ್ನ ಕರ್ಕೊಂಡಿಲ್ಲ, ನಾನೇ ಡ್ರೈವ್ ಮಾಡ್ಕೊಂಡು ಬಂದಿರೋದು. ಬಾಸ್ನ ಕರ್ಕೊಂಡು ನಾನೇ ಬಂದೆ. ಅಲ್ಲಿ ಮುಗಿಸ್ಕೊಂಡು ಸೀದಾ Vajreshwara office sir.
ಅವತ್ತು ಸಾಯಂಕಾಲ, ನೆಕ್ಸ್ಟ್ ಡೇ ಸಾಯಂಕಾಲ ಗುರು
Next day ಗುರುವಾರ ನೈಟು.
ಗುರುವಾರ ನೈಟ್ ಕಿರಣ್
ಆ ಪಾರ್ಟಿ ಗುರುವಾರ ನೈಟ್.
ಗುರುವಾರ.
ಅವತ್ತು ಗುರುವಾರ ವಜ್ರೇಶ್ವರಿ ಆಫೀಸಿಂದ ಬಂದು ಊಟ ಎಲ್ಲ ಅಲ್ಲೇ ಮಾಡಿದರು. ಮಾಡಿಬಿಟ್ಟು ಜಯಣ್ಣ ಆಫೀಸ್ಗೆಲ್ಲ ಹೋಗಿ ಬೇರೆ ಬೇರೆ ಊರುಗಳಿಂದ ಬಂದಿದ್ದ ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಎಲ್ಲರನ್ನೂ ಮಾತಾಡಿಸಿ ಮೀಟ್ ಮಾಡಿಸಿ, ಬಜರಂಗಿ ಟೂದು ವಿಚಾರಕ್ಕೆ, ಶಿವಣ್ಣಂದು ರಿಲೀಸ್ ಮೂವಿ ಅಂದ್ಬಿಟ್ಟು ಇವರೇ ಹೋಗಿ, ಅವರೆಲ್ಲ ಬ್ಯುಸಿ ಇದ್ರು ಇವರೇ ಹೋಗಿ ಮಾತಾಡಿಸಿ ಎಲ್ರಿಗೂ ಕರ್ಕೊಂಡು ಫೋಟೋ ತೆಗೆಸಿ ಮಾತಾಡಿಸಿ, ಆಮೇಲೆ ಅಲ್ಲಿಂದ ನಾವು ಮನೆಗೆ ಬಂದ್ವಿ.
ಅಣ್ಣನ ಸಿನಿಮಾ ರಿಲೀಸು. ಹಾಂ ಹಾಂ
ಮನೆಗೆ ಬರೋಷ್ಟರಲ್ಲಿ ಒಂದು 4, 4:30 ಆಗಿತ್ತು.
ಬೆಳಗಿನ ಜಾವನ? ಸಂಜೆ, ಗುರುವಾರ ಸಂಜೆ.
ಮಧ್ಯಾಹ್ನ ಸಂಜೆ 4:30ಗೆ ನಾವು ಮನೆ ಹತ್ರ ಹೋಗಿದ ತಕ್ಷಣ, ಇನ್ನೇನು ಸಂಜೆ ಒಂದು ಪಾರ್ಟಿ ಫಂಕ್ಷನ್ ಇದೆ, ಅಲ್ಲೇನು ಯಾರು ಬೇಡ, ನೀವು ಹೋಗಿ ಅಣ್ಣ ರೆಸ್ಟ್ ಮಾಡಿ ಆರಾಮಾಗಿ ಅಂದ್ಬಿಟ್ಟು ನನ್ನ ಕಳಿಸ್ಬಿಟ್ಟು ಮತ್ತು ಡ್ರೈವರ್ನೆಲ್ಲ ಕಳಿಸ್ಬಿಟ್ರು. ಮತ್ತು ಅವರೇ ಹೋಗಿದ್ದಾರೆ, ಡ್ರೈವರ್ನೂ ಕರ್ಕೊಂಡೋಗಿಲ್ಲ, ಮೇಡಮು ಬಾಸ್ ಇಬ್ಬರೇ ಹೋಗಿದ್ದು ಅವತ್ತು ನೈಟ್.
ನಿಮ್ಮ ಮನೆಗೆ ಯಾವಾಗ್ಲಾರು ಬಂದಿದ್ರೇನು ಮನೆಗೆ?
ನಾನು ಕರೆದಿಲ್ಲ ಸರ್, ನಾವು ಹೇಳ್ತಾನೆ ಇರೋರು. ಅಲ್ಲಿ ಯಲಹಂಕದಲ್ಲಿದ್ದಾಗ ಅಲ್ಲಿ ಮಾಂಜಿ ಅಣ್ಣಂದು ಫಾರ್ಮ್ ಹೌಸ್ಗೆ ಬರೋರು.
ಹಾಂ
CRPF campus back side Hesaraghatta ರೋಡಲ್ಲಿ ಅಲ್ಲೊಂದು ಫಾರ್ಮ್ ಹೌಸ್ಗೆ ಬರ್ತಿರೋರು.
ಹಾಂ
ಅಲ್ಲಿ ಬಂದು ಚಲಪತಿ ನಿಮ್ಮ ಮನೆ ಇಲ್ಲೇ ತಾನೆ, ಇಲ್ಲೇ ತಾನೆ ಅಂತ ಅವರೇ ನೆನಪು ಮಾಡೋರು. ನಾನೇನಂದರೆ ರೆಂಟೆಡಲ್ಲೇ ಇರೋ ಹೌಸು ಮತ್ತು ಏನು ಫಂಕ್ಷನ್ಗಳೇನು ಏನಾದರೂ ಇದ್ದಾಗ ಮಕ್ಕಳದ್ದು ಏನಾದರೂ ಆದಾಗ ಕರೆಯೋಣ, ಸುಮ್ಮನೆ ಸುಮ್ಮನೆ ಕರೆಯೋದು ಬೇಡ ಅಂತ ಒಂಥರ ನಾನು ಒಂಥರ ಸ್ವಾಭಿಮಾನಿ, ಸುಮ್ಮನೆ ಬಿಲ್ಡಪ್ ಕೊಡೋದು ಅಂಥದ್ದೆಲ್ಲ ನಮ್ಮ ಮನಸ್ಸಲ್ಲಿ.
ಸುಮ್ಮನೆ ಬರಲಿ ಅಂತ ಸಂದರ್ಭ ಬಂದಾಗಿಲ್ಲಿ
ಬಂದಾಗ ಬರೋಣ ಕರೆಯೋಣ ಅನ್ನೋ ವಿಚಾರ.
ಹೇಳಕ್ ಒಂದಿರುತ್ತೆ ಏನೋ ಒಂದು.
ಹೌದು, ಸುಮ್ಮನೆ ಕರೆಯೋದು ಬೇಡ ಅಂತ ಆ ಥರ ಇದ್ದೆ ನಾನು. ಮತ್ತು ನಮ್ಮ ತಂದೆಯವರು ಸಹ, ನಮ್ಮ ತಂದೆಯವರು ತೀರೋದಾಗ ಬರೋರು ಅಬ್ರಾಡ್ಗೆ ಹೋಗ್ಬಿಟ್ಟಿದ್ರು.
ಹೌದು.
ಅದು ಅಪ್ಪಾಜಿಯವ್ರದ್ದು ಅಮರಜೀವಿಗೆ ನಮನ ಅಂತ ಕಾರ್ಯಕ್ರಮ ಮಾಡಿದ್ರು ಪ್ಯಾಲೇಸಲ್ಲಿ. ಅವತ್ತು ನೈಟು ಮಿಡ್ ನೈಟಲ್ಲಿ ಫ್ಲೈಟ್ಗೆ ಹೋದ್ರು, ಫಂಕ್ಷನ್ ಮುಗಿಸ್ಕೊಂಡು ಯಜಮಾನ್ರು. ಅವತ್ತು ನೈಟ್ ನಮ್ಮ ತಂದೆಯವ್ರು ತೀರೋಗ್ಬಿಟ್ರು. ಅದು ಏನಾದರೂ ಅವತ್ತು ಬೆಂಗಳೂರಲ್ಲಿದ್ದರೆ ಊರಿಗೆ ಬರೋರು.
ಮನೆಗೆ ಬರ್ತಾ. ಈಗೆಲ್ಲ ನೀವು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಇದ್ದೀರಾ? ಪೇರೆಂಟ್ಸು
ಎಲ್ಲ ಒಟ್ಟಿಗೆ ಇರೋದು ಊರಲ್ಲಿ ಸರ್, ಒಟ್ಟಿಗೆ. ಇಲ್ಲಿ ಬೇರೆ ಬೇರೆ ಅವರವರಲ್ಲಿ. ನಮ್ಮ ಅಣ್ಣಂದ್ರು ಇಬ್ಬರು ಇದ್ದಾರೆ, ನನಗಿಂತ ದೊಡ್ಡವರು. ಅವರವ್ರ ಬಿಸ್ನೆಸ್ ಅವರವ್ರ ಪರ್ಸ್ನಲ್ಲು. ಇಲ್ಲಿ ಬೇರೆ ಬೇರೆ ಬೆಂಗಳೂರಲ್ಲಿ. ವಿಲೇಜಲ್ಲಿ ಒಂದೇ ಮನೆ ಒಟ್ಟಿಗೆ ಎಲ್ಲರೂ ಜಾಯಿಂಟ್ ಫ್ಯಾಮಿಲಿ.
ಬೆಂಗಳೂರಲ್ಲಿ ನೀವು ಮತ್ತು ನಿಮ್ಮ ಮಕ್ಕಳು? ಮದುವೆ ಆಗಿದೆಯಾ?
ನಾವು ಹ್ಞೂ ಸರ್, ಮದುವೆಯಾಗಿ ನಾನು 20 ವರ್ಷ ಆಯ್ತು ಸರ್, ನೀವು 19 ಇಯರ್ಸ್.
ತುಂಬ.
ನನ್ನ ಮಗಳು ಸೆಕೆಂಡ್ PUC, ಮಗ 10th ಈ ಸರ್.
ಇನ್ನೊಬ್ರು ಅವ್ರ ಕಡೆ ಏನು ಮಾಡ್ತಿದ್ದೀರಾ ನೀವು ಸದ್ಯ?
Sir business sir.
Business ಆರಾಮಿದ್ದೀರಾ?
ಆರಾಮ.
ಅಲ್ಲ, ಆಗಲೇ ಒಂದು ಪಾಯಿಂಟ್ ಹೇಳ್ತಾ ಇದ್ರು, ಕೇಳಿಸ್ಕೊಳ್ಳಿಲ್ಲ. ನೀವು ಯಾಕೆ ಹೋಗಲ್ಲ ಅವ್ರ ಮನೆಗೆ ಅನ್ನೋದು ಹೇಳ್ತಾ ಇದ್ರು. ಹೇಳಿ ಸರ್.
ಅದು ಪೂರ್ಣಿಮಕ್ಕ ಮತ್ತು ಲಕ್ಷ್ಮೀ ಬರ್ತಿರ್ತಾರೆ ಇಲ್ಲಿಗೆ ಮೇಡಮ್ನ ಮಾತಾಡ್ಸೋಕೆ, ಅಶ್ವಿನಿ ಮೇಡಮ್ನ. ಅವ್ರು ಬಂದಾಗ ನನ್ನನ್ನು ನೋಡಿದರೆ ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ, ಒಂದೆರಡು ಸೆಕೆಂಡ್ ನಿಂತ್ಕೊಂಡು ಕಣ್ಣಲ್ಲಿ ನೀರು ಹಾಕೊಂಡ್ಬಿಡ್ತಾರೆ ನನ್ನನ್ನು ನೋಡಿ.
ಆ ಅಪ್ಪು ಇಲ್ಲೇ ಇದ್ದಾನೆ ಅನ್ನೋ ಥರ ಅವ್ರಿಗೆ, ನನ್ನ ನೋಡಿದ ತಕ್ಷಣ, ಚಲಪತಿ ನೋಡಿದ ತಕ್ಷಣ ಅಪ್ಪು ಇಲ್ಲೆಲ್ಲೋ ಇದ್ದಾರೆ ಅನ್ನೋ ಥರ ಅವ್ರಿಗೆ ನೋಡಿ ನೋಡಿ ಜೊತೆಲಿದ್ದು ಹಂಗಾಗ್ಬಿಟ್ಟು ಎಲ್ಲಿ ಕಾಣಿಸಿದ್ರು ಅಲ್ಲಿ ಅಳ್ತಾಯಿದ್ರು ಸರ್ ಅವರು.
ಇಲ್ಲ ಇಲ್ಲ ಇದಾರೆ ಅವ್ರು ಯಾಕೆ ಕಣ್ಣಲ್ಲಿ ನೀರು ಹಾಕಿಸ್ಬೇಕು ಅಂತ.
ಹಂಗಾಗಿ ನಾನು ಮೇಡಮ್ಗೆ ಹೇಳಿ, ಇಲ್ಲಕ್ಕ ನಾನು ಒಂದು ಸ್ವಲ್ಪ ಊರ ಕಡೆ ಹೋಗ್ಬಿಡ್ತೀನಿ ಸ್ವಲ್ಪ ದಿವಸ, ನನಗೆ ಕಷ್ಟ ಆಗುತ್ತೆ, ಆಗ್ತಾಯಿಲ್ಲ ನನ್ನ ಕೈಯಲ್ಲಿ ಅಂತೇಳ್ಬಿಟ್ಟು ಮೇಡಮ್ಗೆ ಹೇಳಿ ನಾನು ಆಚೆ ಬಂದಿದ್ದೆ.
ಮೇಡಮ್ ಬಿಟ್ರ ಏನಂದ್ರು?
ಅವ್ರು ಹೇಳಿದರು ಚಲಪತಿ ನೀನು ಪರ್ಸನ್ ನಮ್ಮ ಮನೆಯಲ್ಲಿ, ನಿನಗೆ ಯಾವಾಗ ಬೇಕೋ ನೀ ಏನೇ ಇರಲಿ ಫೋನ್ ಮಾಡು, ನೀನು ಯಾವಾಗಲಾದ್ರೂ ಬಾ, ನೀನು ಯಾವಾಗಲಾದ್ರೂ ಹೋಗು ಅಂತಂದ್ರು. ಅಕ್ಕ ನನ್ನ ಜೀವ ಇರೋವರೆಗೂ ನಾನು ನಿಮ್ಮ ಮನೆ ಸೇವೆ ಮಾಡ್ತಾ ಇರಬೇಕು, ನಾನು ಮಾಡ್ತಾನೆ ಇರ್ತೀನಿ.
ಹ್ಮ್
ಊರು ಬಿಟ್ಟೆಲ್ಲ ನಾನು ಹೊರಗಡೆ ಹೋಗ್ಬೇಕಾದ್ರೆ, ಬೇರೆ ಊರುಗಳಿಗೆ ಹೋಗುವಾಗ ಏನಾದರೂ ಇತ್ತು ಅಂದರೆ, ಏನೇ ವಿಚಾರ ಇರಲಿ, ಬೇರೆ ಬೇರೆ ಊರುಗಳಲ್ಲೆಲ್ಲನೂ ಯಜಮಾನರ ಅಭಿಮಾನಿಗಳು ಒಂದು ಟಚ್ ನನಗಿದೆ.
ಹ್ಮ್
ಏನಾದರೂ ಕೆಲಸಗಳಾಗಬೇಕಾದ್ರೆ, ಈಗ ಇವ್ರದ್ದು ಪ್ರೊಡಕ್ಷನ್ ಶೂಟಿಂಗ್ಗಳು ನಡೀತಿರ್ತವೆ, ಏನಾದರೂ ಒಂದು ಗಾಡಿಗಳು ವಿಚಾರ ಆಗಲಿ, ಇಲ್ಲ ಪ್ರೊಡಕ್ಷನ್ ವಿಚಾರ, ಏನೇ ಒಂದು ವಿಚಾರ ಆಗಲಿ, ಯಾವುದಕ್ಕಾದ್ರೂ ಹೆಲ್ಪ್ ಬೇಕಾದ್ರೆ ಸುಮ್ಮನೆ ಒಂದು ಫೋನ್ ಮಾಡಿ ಅಕ್ಕ, ನಾನು ಹಂಗೇನೆ ಅಲ್ಲಿ ಯಾವ ಊರಲ್ಲಿ ಏನು ಮಾಡಿಸ್ಬೇಕು ಅದು ನಾನು ಮಾಡಿಸ್ತೀನಿ ಅಂತ ಹೇಳಿ ಬಂದೆ.
ಹ್ಮ್
ಒಂದು ಸರ್ತಿ ಬೇರೆ ಒಂದು ಬೇರೆ ಪ್ರೊಡಕ್ಷನ್ದೇ ಒಂದು ಸಂಬಂಧಪಟ್ಟಂಗೆ ಒಂದು ಗಾಡಿ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಚಾಮರಾಜನಗರ ಕಡೆ. ಆವಾಗ ಒಂದು ಸ್ವಲ್ಪ ಅಲ್ಲಿ ಪರಿಸ್ಥಿತಿ ಗಂಭೀರ ಆಗಿತ್ತು, ಜಗಳ ಥರ ಗಲಾಟೆಗಳು ಆಗಿಬಿಟ್ಟಿತ್ತು. ಆಗ ನನಗೆ ಹೇಳಿದರು, ಸತೀಶ್ ಸರ್ ಹೇಳಿದರು, ಸ್ವಾಮಿ ಸರ್ ಹೇಳಿದರು. ಸ್ವಾಮಿ ಸರ್ಗೆ ಫೋನ್ ಕಾಂಟ್ಯಾಕ್ಟ್ ತೊಗೊಂಡು ಅಲ್ಲಿ ಹುಡುಗರಿಗೆ ಹೇಳಿ ಎಲ್ಲ ಸಾಲ್ವ್ ಮಾಡಿದೆ. ಏನಂದರೆ ಯಜಮಾನರು ಯಾರೇ ಒಂದು ಅಭಿಮಾನಿಗಳಾಗಿರಲಿ, ಅಲ್ಲೇನೇ ನಡೆದಿರಲಿ, ತೊಂದರೆ ಆಗಿದ್ದರೆ ಅದನ್ನು ಅಲ್ಲೇ ಸಾಲ್ವ್ ಆಗಿಬಿಡ್ತೈತೆ. ಅವ್ರಿಗೆ ಅಷ್ಟೊಂದು ರೆಸ್ಪೆಕ್ಟ್ ಕೊಡ್ತಾರೆ ಜನ. ಹಂಗಾಗಿ ಅದೊಂದು ಯಜಮಾನರು ಅಪಾರವಾದ ಒಂದು ಅಟ್ಯಾಚ್ಮೆಂಟ್ ನನಗೆ ಕೊಟ್ಟೋಗ್ಬಿಟ್ಟಿದ್ದಾರೆ.
ಪುನೀತ್ ಅವರು ನಿಮಗೆ ಕೊಟ್ಟಿರುವ ಬೆಸ್ಟ್ ಗಿಫ್ಟ್ ಏನು?
ಅದೇ ಈಗ ನನ್ನನ್ನು ನೋಡಿದ ತಕ್ಷಣ ನೀವು ಪ್ರೀತಿಯಿಂದ ಮಾತಾಡ್ಸ್ತೀರಿ, ಈ ಚಲಪತಿ ಇಲ್ಲೇ ಜನ ಅಪ್ಪು ಸರ್ ಹತ್ರ ಇದ್ದವರು, ಇದು ಸರ್ ಬೆಸ್ಟ್ ಗಿಫ್ಟು
ಅಲ್ಲ, ಮನೆಯಲ್ಲಿ ಏನಾದ್ರು ಗಿಫ್ಟ್ ಏನಾದ್ರು ಇಟ್ಕೊಂಡಿದ್ದೀರಾ?
ಸರ್. ಇಟ್ಕೊಳ್ಳೋದಕ್ಕೆ ಗಿಫ್ಟು ಬೇಜಾನ್ ಕೊಟ್ಟಿದ್ದಾರೆ.
ಹೌದಾ?
ನನ್ನ ಪ್ರತಿಯೊಂದು ಹುಟ್ಟಿದ ಹಬ್ಬಕ್ಕೂ ಕೊಟ್ಟಿದ್ದಾರೆ.
ಹಾ.
ಆಮೇಲೆ ಕೊನೆಯದಾಗಿ ಯಜಮಾನರು ತೀರಿ ಹೋದಾಗ ಹಾಸ್ಪಿಟ್ಲಲ್ಲಿ ಅವತ್ತು ನನಗೆ ಅವ್ರ ಹತ್ರ ಇದ್ದಿದ್ದೆಲ್ಲ ನನ್ನ ಕೈಯಲ್ಲಿ ಕೊಟ್ಟರು.
ಓಕೆ
ಕೊಟ್ಟಾಗ ನಾನು ಅವ್ರದ್ದು ಚೈನ್ ಲಾಕೆಟ್, ತಾನೇ ಅವ್ರ ಅಪ್ಪಾಜಿದು ಅಮ್ಮದು ಲಾಕೆಟ್ ಇತ್ತು, ಅವ್ರು ಯಾವಾಗಲೂ ಯೂಸ್ ಮಾಡೋರು.
ಓಕೆ ಓಕೆ.